ಬೇಲ್ ಸಿಕ್ಕರು ಮಾಜಿ ಮಂತ್ರಿ ಮುನಿರತ್ನ ಈಗ ಕಂಗಾಲಾಗಿದ್ದಾರೆ. ರೇಪ್ ಕೇಸ್ನಲ್ಲಿ ಮುನಿರತ್ನ ಮತ್ತೆ ಏನಾದ್ರೂ ಜೈಲ್ ಸೇರ್ತಾರಾ ಅನ್ನುವಂತಹ ಪ್ರಶ್ನೆ. ಎರಡು ಕೇಸ್ನಲ್ಲಿ ಈಗಾಗಲೇ ಮುನಿರತ್ನ ಅವರಿಗೆ ಬೇಲ್ ಸಿಕ್ಕಿದೆ. ಬೇಲ್ ಸಿಕ್ಕಿದ್ರು ಮತ್ತೊಂದು ಕೇಸ್ನಲ್ಲಿ ಈಗ ಟೆನ್ಷನ್ ಎದುರಾಗಿದೆ. ಕಗ್ಗಲಿಪುರ ಪೊಲೀಸ್ ಠಾಣೆ ಪೊಲೀಸರಿಂದ ಮತ್ತೊಂದು ಕಡೆ ತನಿಖೆ ಚುರುಕುಗೊಂಡಿರುವಂತದ್ದು. ಮುನಿರತ್ನ ಜೈಲಿನಿಂದ ರಿಲೀಸ್ ಆದ್ರೂ ಅರೆಸ್ಟ್ ಆಗೋದು ಗ್ಯಾರಂಟಿ. ಸಂತ್ರಸ್ತೆಯಿಂದ ಸಿಆರ್ಪಿಸಿ ಒನ್ ಸಿಕ್ಸ್ಟಿ ಫೋರ್ ಅಡಿ ಈಗಾಗಲೇ ಸ್ಟೇಟ್ಮೆಂಟ್ ಅನ್ನ ದಾಖಲಿಸಿಕೊಂಡಿದ್ದಾರೆ. ಸ್ಥಳಕ್ಕೆ ಸಂತ್ರಸ್ತೆಯನ್ನ ಕರೆದುಕೊಂಡು ಹೋಗಿ ಮಹಜರು ಮಾಡಿದ್ದಾರೆ ಪೊಲೀಸರು. ಕಗ್ಗಲಿಪುರ ರೆಸಾರ್ಟ್, ಬೆಂಗಳೂರಿನ ಗೋಡನ್ ಸೇರಿ ನಾಲ್ಕು ಕಡೆ ಸ್ಥಳ ಮಹಜರು ನಡೆದಿತ್ತು. ಜೈಲಿನಲ್ಲಿದ್ರು ಆರ್ ಆರ್ ನಗರ ಎಂಎಲ್ಎ ಮುನಿರತ್ನಗೆ ಟೆನ್ಷನ್ ಮುಗಿತಾ ಇಲ್ಲ. ಜೈಲಿನಿಂದ ರಿಲೀಸ್ ಆಗಂಗಿಲ್ಲ. ಇನ್ನೊಂದು ಕೇಸ್ನಲ್ಲಿ ಈಗ ಗಂಡಾಂತರ ತಪ್ತಾ ಇಲ್ಲ ಮುನಿರತ್ನಗೆ. ಜನಪ್ರತಿನಿಧಿಗಳ ಕೋರ್ಟ್ ಬೇಲ್ ಪ್ರತಿ ಈಗಾಗಲೇ ತಲುಪುವುದು ಲೇಟ್ ಆಗುತ್ತೆ. ಅದರ ಹಿನ್ನೆಲೆಯಲ್ಲಿ ಇವತ್ತು ಜೈಲಿನಿಂದ ರಿಲೀಸ್ ಆಗ್ತಾ ಇದ್ದಂತೆ ಮುನಿರತ್ನ ಅರೆಸ್ಟ್ ಆಗುವುದು ಗ್ಯಾರಂಟಿ ಅನಿಸ್ತಾ ಇದೆ. ಅರೆಸ್ಟ್ ಮಾಡಲು ಈಗಾಗಲೇ ಕಗ್ಗಲಿಪುರ ಠಾಣೆ ಪೊಲೀಸರು ಕಾಯ್ತಿದ್ದಾರೆ. ಈಗಾಗಲೇ ಪ್ರಕರಣದ ಸಂಬಂಧಪಟ್ಟಂತೆ ವಾರೆಂಟ್ ಅನ್ನ ಪೊಲೀಸರು ಪಡೆದುಕೊಂಡಿದ್ದಾರೆ. ಮುನಿರತ್ನ ಅವರನ್ನ ಬಂಧಿಸಿ ವಿಚಾರಣೆಯನ್ನ ನಡೆಸ್ತಾರೆ ಪೊಲೀಸರು. ಕಗ್ಗಲಿಪುರ ಪೊಲೀಸರು ಕೋರ್ಟ್ ಮುಂದೆ ಮುನಿರತ್ನ ಅವರನ್ನ ಹಾಜರುಪಡಿಸಿ ಕಸ್ಟಡಿಗೆ ಕೇಳ್ತಾರೆ ಪೊಲೀಸರು.